Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಹನಿ ಟ್ರ್ಯಾಪ್ ಪ್ರಕರಣದ ಆರೋಪದ ಹಿನ್ನೆಲೆಯಲ್ಲಿ ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ ಯಳಸಂಗಿಯನ್ನು ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಪೊಲೀಸರು ಬಂಧಿಸಿದ್ದಾರೆ. ಯಳಸಂಗಿಯೊಂದಿಗೆ ದಲಿತ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಶ್ರೀಕಾಂತ್ ರೆಡ್ಡಿ, ಸಂತೋಷ್ ಪಾಳೆ ಸೇರಿ ಉಳಿದ ಎಲ್ಲ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ನೆರೆಯ ಮಹಾರಾಷ್ಟ್ರದಿಂದ ಮಹಿಳೆಯರನ್ನು ತರಿಸಿ ಉದ್ಯಮಿ ಅಧಿಕಾರಿ ವಿರುದ್ಧ ಹನಿ ಟ್ರ್ಯಾಪ್ ಮಾಡುತ್ತಿದ್ದರು. ಈ ವಿಷಯವನ್ನು ಸ್ವತಃ ಅನ್ಯಾಯಕ್ಕೊಳಗಾದ ಮಹಿಳೆಯರೇ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದರು. ಹೇಳಿಕೆ ಆಧಾರದಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ದಲಿತ ಸೇನೆ ವಿಭಾಗೀಯ ಅಧ್ಯಕ್ಷ ರಾಜು ಲೆಂಗ್ಟಿ ಹಾಗೂ ಪ್ರಭು ಹಿರೇಮಠ ಎನ್ನುವಾತನನ್ನು ಬಂಧಿಸಿದ್ದರು. ಈಗ ದಲಿತ ಸೇನೆ ರಾಜ್ಯಾಧ್ಯಕ್ಷ Hanamanta Yalasangi ಸೇರಿ ಹಲವರನ್ನು ಬಂಧಿಸಲಾಗಿದೆ.
ಮಾತಾಡ್ಬೇಕಾ?
ಇಲ್ಲ ಇಲ್ಲ, ಬೇಡ.
ಸರ್ ಹೇಳಿ ಸರ್. ಸರ್ ಸರ್ ಕಾರಣ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, ಬೇಡ. ಬನ್ನಿ ಬನ್ನಿ ಬನ್ನಿ.
ಈಗ ನಾವು false case 376 false case ಆಗ್ಯದಲ್ಲ, ಆ ಫಾಲ್ಸ್ ಕೇಸ್ನಾಗ ಅರೆಸ್ಟ್ ಮಾಡ್ತಾ ಇದ್ರು.
ಇಲ್ಲ, ಬನ್ನಿ ಸರ್.
ನಾವೇ ಸರೆಂಡರ್ ಆಗಿದ್ದೀವಿ. ಯಾಕೆ ಸರೆಂಡರ್ ಆಗಿದ್ವು ಅಂದರೆ, ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೆ ಹೆಸರು ಖರಾಬ್ ಮಾಡ್ಬೇಕಂತ ಕೆಲವು ಕುತಂತ್ರಿಗಳನ್ನ ಕೆಲಸ ಮಾಡಿದ್ರಲ್ಲ, ಅದು ವಿರೋಧ.
ಬನ್ನಿ ಬನ್ನಿ
ಅವ್ರ ಹೆಸರಿಗೆ ಯಾವುದೇ ಕಳಂಕ ಬರಬಾರ್ದು ಅಂತ ತಿಳ್ಕೊಂಡು ನಾವೇ ಸ್ವತಃ ಈಗೇನಪ್ಪ ಅಂದ್ರೆ ಅರೆಸ್ಟ್ ಆಗ್ತಾ ಇದೀವಿ.
ಬನ್ನಿ ಬನ್ನಿ
ನಮ್ಗೆ ಕಾನೂನು ಪಾಲನೆ ಮಾಡೋರು ನಾವಿದ್ದೀವಿ, ಸಂವಿಧಾನ ರಕ್ಷಕ ನಾವಿದ್ದೀವಿ. ಕಾನೂನು ಮ್ಯಾಗ ಸಂಪೂರ್ಣ ಭರವಸೆ ನಮ್ಗದ.
ಬನ್ನಿ, ನೀವು ಬಾಕಿ ನಡ್ರಿ ಒಳಗಡೆ.
100% ಇದು ಫಾಲ್ಸ್ ಕೇಸ್ ಅದ.
ಬನ್ನಿ ಒಳಗಡೆ ಬನ್ನಿ
ನಮ್ಮ ವಿರುದ್ಧ ಏನಪ್ಪ ಅಂದ್ರೆ ಕುತಂತ್ರ ಮಾಡಿ ಈ ತರ ಕೇಸ್ ಹಾಕಿ ನಮಗೆ ಒಳಗೆ ಕಳ್ಸಲ್ಕತ್ತಾರ ಅಂತ ಗೊತ್ತದ.
ಬನ್ನಿ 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 ಇಲ್ಲ ಇಲ್ಲ ಇಲ್ಲ,
ಆಮ್ಯಾಗ ಏನು ಕುತಂತ್ರ ಮಾಡಿ ನಮ್ಮ ಜೈಲಿಗೆ ಹೋಗಂತ ವ್ಯವಸ್ಥೆ ಮಾಡಿದ್ರಲ್ಲ, ಈ ಸಮಾಜದ ಕೆಲವು ಜನಗಳಿಗೆ ಅವ್ರಿಗೆ thanks ಹೇಳ್ತೀನಿ.
ಬನ್ನಿ ಮೇಲೆ ಬನ್ನಿ ಬನ್ನಿ. ಇಲ್ಲ
ನೀವು ಮನಸ್ಸಿಗೆ ಸಮಾಧಾನ ಆಗಿರ್ಬೋದು, ನಿಮ್ಮ ಹೊಟ್ಟೆ ತಣ್ಣಗಾಗಿರ್ಬೋದು, ನಿಮ್ ಏನು ಕುತಂತ್ರಕ್ಕೆ ಮಂಗಳವಾಗ್ಲಿ. ನೀವೇನಪ್ಪ ಅಂದ್ರೆ ಈ ತರದ ಏನು ದಲಿತ ಸಮುದಾಯಕ್ಕೆ ಬಹಳ ಗಟ್ಟಿಯಾಗಿ ಹೋರಾಟ ಮಾಡ್ತಾರಲ್ಲ, ಅಂತ ಹೋರಾಟ ಮಾಡೋ ಜನಗಳಿಗೆ ನೀವು ಇದೇ ತರ ನೀವು ಅನ್ಯಾಯ ಏನಪ್ಪ ಅಂದ್ರ ಜೈಲಿಗೆ ಹಾಕಿ ಕೆಲಸ ಮಾಡ್ರಿ. ಸಮಾಜದಂತ ಯಂಗ್ ಲೀಡರ್ಸ್ ಬರ್ಬಾದ್ ಮಾಡ್ಕೋತೀರಿ, ಇದು ಮಾಡ್ಕೋತೀರಿ ಅಂತ.
ಬನ್ನಿ ಒಳಗಡೆ ಬನ್ನಿ ನಡ್ರಿ.
ನಾವು ಜೈಲಿಗೆ ಹೋಗ್ತೀನಿ, ಮತ್ತೆ ಬರ್ತೀನಿ.
ಬನ್ನಿ ಒಳಗಡೆ
ಅನ್ಯಾಯದ ವಿರುದ್ಧ ನಮ್ಮ ಧ್ವನಿ ಇದ್ದೇ ಇರ್ತಂತ.
ಬನ್ನಿ ಬನ್ನಿ ಒಳಗಡೆ. ಆಯ್ತು ಆಯ್ತು, ಹಿಂದೆ ಆಗಿ ಹಿಂದೆ ಆಗಿ ಪ್ಲೀಸ್. ಆಯ್ತು, ಹಿಂದೆ ಆಗ್ಬಿಡಿ.
ಸರ್ ಸರ್ ನಮ್ಮ ಕಾಲಿಗೆ ಇದಾಗೆ ಸರ್, ಒತ್ಬೇಡ್ರಿ.
ಗಾಡಿ ಮುಂದೆ ಮೂವ್ ಮಾಡಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.